ಮಲೆನಾಡಲ್ಲಿ ಗಾಳಿ ಮಳೆ ಮುಂದುವರೆದಿದೆ. ಬೃಹತ್ ಮರ ಬಿದ್ದು ಕಾರು ಸಂಪೂರ್ಣ ಜಖಂ ಆಗಿದೆ. ತರೀಕೆರೆ ತಾಲೂಕಿನ ಕಲ್ಲತ್ತಗಿರಿ ಬಳಿ ಈ ಘಟನೆ ನಡೆದಿದೆ. ಕಲ್ಲತ್ತಗಿರಿ ಫಾಲ್ಸ್ಗೆ ಪ್ರವಾಸಕ್ಕೆ ಬಂದಿದ್ರು ಪ್ರವಾಸಿಗರು. ಕಾರ್ನಲ್ಲಿ ಯಾರೂ ಇಲ್ಲದ ಕಾರಣ ಒಂದು ಭಾರೀ ಅನಾಹುತ ತಪ್ಪಿದೆ. ಬೃಹದಾಕಾರದ ಮರ ಬಿದ್ದಿದೆ. ಆಮೇಲೆ ಆ ಕಾರು ನಜ್ಜುಗುಜ್ಜಾಗಿರೋದನ್ನ ನೀವು ನೋಡ್ತಾ ಇದ್ದೀರಿ. ಅದೃಷ್ಟವಶಾತ್ ಒಳಗೆ ಯಾರೂ ಇಲ್ಲ. ಕಾರು ಸಂಪೂರ್ಣ ಜಖಂ ಆಗಿದೆ. ಮಲೆನಾಡಲ್ಲಿ ಗಾಳಿ ಮಳೆ ಮುಂದುವರೆದಿದೆ. ಬೃಹತ್ ಮರ ಬಿದ್ದು ಕಾರು ಸಂಪೂರ್ಣ ಜಖಂ ಆಗಿದೆ. ತರೀಕೆರೆ ತಾಲೂಕಿನ ಕಲ್ಲತ್ತಗಿರಿ ಬಳಿ ಈ ಘಟನೆ ನಡೆದಿದೆ. ಕಲ್ಲತ್ತಗಿರಿ ಫಾಲ್ಸ್ಗೆ ಪ್ರವಾಸಕ್ಕೆ ಬಂದಿದ್ರು ಪ್ರವಾಸಿಗರು. ಕಾರ್ನಲ್ಲಿ ಯಾರೂ ಇಲ್ಲದ ಕಾರಣ ಒಂದು ಭಾರೀ ಅನಾಹುತ ತಪ್ಪಿದೆ. ಬೃಹದಾಕಾರದ ಮರ ಬಿದ್ದಿದೆ. ಆಮೇಲೆ ಆ ಕಾರು ನಜ್ಜುಗುಜ್ಜಾಗಿರೋದನ್ನ ನೀವು ನೋಡ್ತಾ ಇದ್ದೀರಿ. ಅದೃಷ್ಟವಶಾತ್ ಒಳಗೆ ಯಾರೂ ಇಲ್ಲ. ಕಾರು ಸಂಪೂರ್ಣ ಜಖಂ ಆಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.